ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 144ನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೋಮೇಶ್ವರಾದಿಲಿಂಗ ಮುಕ್ತಿಕ್ಷೇತ್ರ ತ್ರಿವೇಣ್ಯಾದಿಗಳ ಮಹಿಮೆ, ಶಾಲಗ್ರಾಮ ಕ್ಷೇತ್ರ ಮಹಿಮೆ, ಚಂದ್ರನು ಶಾಪ ನಿವೃತ್ತಿಗಾಗಿ ಸೋಮೇಶ್ವರ ಲಿಂಗವನ್ನು ಪ್ರತಿಷ್ಠೆ ಮಾಡಿ ಸ್ತುತಿಸಿ ವರವನ್ನು ಪಡೆದುದು, ರೇವ ಅಥವಾ ನರ್ಮದಾ ನದಿಯ ತಪಸ್ಸಿಗೊಲಿದ ಶಿವನು ಅವಳಿಗೆ ಪುತ್ರನಾದುದು, ಗಂಡಕಿಯ ತಪಸ್ಸು, ಹರಿಸ್ತುತಿ, ವರಪ್ರಾಪ್ತಿ, ಬಾಣಗಂಗಾ ತೀರ್ಥ ಮಹಿಮೆ, ರಾವಣನ ತಪೋವನ ಮತ್ತು ನರ್ತನಾಚಲ, ಸಾಲಂಕಾಯನನ ತಪಸ್ಸು, ಈಶ್ವರನು ಆತನಿಗೆ ಪುತ್ರನಾದುದು, ಗಂಡಕೀ ನದಿಯ ಅವತಾರ, ಗಂಡಕಿ ತ್ರಿವೇಣಿಯ ಮಹಿಮೆ, ಗಂಡಕಿಯಲ್ಲಿ ಶಾಲಗ್ರಾಮ ಶಿಲೆಗಳಲ್ಲಿ ಚಕ್ರ ಚಿಹ್ನೆಗಳಾಗಲು ಕಾರಣ, ಶಾಪದಿಂದ ಆನೆ ಮೊಸಳೆಗಳಾಗಿದ್ದು ಗಂಡಕಿಯಲ್ಲಿ ಮುಕ್ತರಾದ ಜಯ ವಿಜಯರೆಂಬ ಸಹೋದರರ ಕಥೆ, ಹಂಸತೀರ್ಥ ಪ್ರಭಾವದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸೋಮೇಶಗಿರಿಯ ದಕ್ಷಿಣ ಭಾಗದಲ್ಲಿ ರಾವಣನು ಬಾಣದಿಂದ ಪರ್ವತವನ್ನು ಭೇದಿಸಿ ಕಾಣಿಸುವಂತೆ ಮಾಡಿದ ಬಾಣಗಂಗೆಯೆಂದು ಪ್ರಸಿದ್ಧವೂ ಸ್ನಾನ ಮಾಡಿದವರ ಪಾಪವನ್ನು ಪರಿಹರಿಸುವುದು ಅತಿ ಪುಣ್ಯಪ್ರದವೂ ಆದ ಜಲಧಾರೆಯಿದೆ. ಸೋಮೇಶಗಿರಿಯ ಪೂರ್ವ ದಿಕ್ಕಿನಲ್ಲಿ 3 ರಾತ್ರಿ ಇದ್ದು ತಪಸ್ಸಿನ ಫಲವನ್ನು ಅನುಭವಿಸಬಹುದಾದ ರಾವಣನ ತಪೋವನ. ಎಲ್ಲಿ ನರ್ತನ ಮಾಡಿದುದರಿಂದ ಸಂತುಷ್ಟನಾದ ದೇವೇಶನು ರಾವಣನಿಗೆ ವರವನ್ನು ಕೊಟ್ಟನೋ ಆ ರಾವಣ ನರ್ತನದಿಂದ ಪ್ರಸಿದ್ಧವಾದ ನರ್ತನಾಚಲವು ಅಲ್ಲಿದೆ. ಬಾಣಗಂಗೆಯಲ್ಲಿ ಸ್ನಾನ ಮಾಡಿ ಬಾಣೇಶ್ವರ ಪ್ರಭುವನ್ನು ಸಂದರ್ಶಿಸುವವರು ಗಂಗಾ ಸ್ನಾನ ಫಲವನ್ನು ಪಡೆದು ಸ್ವರ್ಗದಲ್ಲಿ ದೇವತೆಗಳಂತೆ ಆನಂದ ಪಡುವರು.
ಸಾಲಂಕಾಯನ ಮುನಿಯು ನನ್ನ ಉತ್ತಮವಾದ ಆ ಶಾಲಗ್ರಾಮ ಕ್ಷೇತ್ರದಲ್ಲಿ ಅತ್ಯುಗ್ರವೂ ಶ್ರೇಷ್ಠವೂ ಆದ ತಪಸ್ಸನ್ನು ಮಾಡಿದನು. ವಸುಂಧರೆ, ನಿನಗೆ ಬೇರೊಂದು ಉತ್ತಮ ರಹಸ್ಯವನ್ನು ಹೇಳುತ್ತೇನೆ. ಈಶ್ವರನಿಗೆ ಸಮನಾದ ಪುತ್ರನನ್ನು ಪಡೆಯುವನೆಂದು ತಪಸ್ಸನ್ನು ಮಾಡುತ್ತಿದ್ದ ಆ ಸಾಲಂಕಾಯನ ಮುನಿಯ ಉತ್ತಮ ಭಾವವನ್ನರಿತು ದೇವನಾದ ಮಹೇಶ್ವರನು ಯೋಗಮಾಯೆಯನ್ನು ಅನುಸರಿಸಿ ಕಣ್ಣುಗಳಿಗೆ ಆನಂದವನ್ನುಂಟು ಮಾಡುವ ಸುಂದರವಾದ ಬೇರೆಯ ರೂಪವನ್ನು ಧರಿಸಿ ಸಾಲಂಕಾಯನನಿಗೆ ಮಗನಾಗಿ ಬಲಭಾಗದಲ್ಲಿ ಬಂದು ಇದ್ದರೂ ಆತನು ಅದನ್ನು ಅರಿಯಲಿಲ್ಲ. ತ್ರಿನೇತ್ರನೂ ಶೂಲಪಾಣಿಯೂ ಆದ ಈಶ್ವರನು ಮಾಯಾಯೋಗ ಬಲದಿಂದ ರೂಪವಂತನೂ ಗುಣವಂತನೂ ಸೂರ್ಯನಂತೆ ಹೇಮಕಾಂತಿಯುಳ್ಳವನೂ ಆಗಿ ಸಾಲಂಕಾಯನನ ಮಗನಾಗಿ ನಿಂತಿದ್ದನು. ನನ್ನ ಧ್ಯಾನದಲ್ಲೇ ಇದ್ದ ಆ ಸಾಲಂಕಾಯನನು ಮಗನಾದ ಅವನನ್ನು ತಿಳಿಯಲೇ ಇಲ್ಲ. ಬಳಿಕ ಈಶ್ವರನ ಅಪ್ಪಣೆಯಂತೆ ನಂದೀಶ್ವರನು ಆ ಮುನಿಗೆ ನಕ್ಕು ಹೀಗೆ ಹೇಳಿದನು. ಏಳು ಮುನಿವರ್ಯನೇ, ನಿನ್ನ ಮನೋರಥವು ಸಫಲವಾಗಿದೆ. ನಿನ್ನ ಬಲಭಾಗದ ಅಂಗದಿಂದ ನಿನಗೆ ಪುತ್ರನಾಗಿ ಜನಿಸಿದ್ದೇನೆ. ಪ್ರಭುವೇ, ನನಗೆ ಅಪ್ಪಣೆಯನ್ನು ಮಾಡು. ಈಶ್ವರನಿಗೆ ಸಮನಾದ ಮಗನನ್ನು ಪಡೆಯಬೇಕೆಂದು ನೀನು ತಪಸ್ಸನ್ನು ಆರಂಭಿಸಿದೆ. ಆದುದರಿಂದ ನನಗೆ ಸಮಾನನಾದವನು ಬೇರಾವನೂ ಇಲ್ಲವೆಂದು ನಿರ್ಣಯಿಸಿ ನಾನೇ ನಿನ್ನ ಮಗನಾಗಿ ಉದಿಸಿದ್ದೇನೆ. ನಾನು ನಿನಗೆ ಮಗನಾಗಿರುವುದರಿಂದ ನೀನು ಶಂಖಚಕ್ರ ಗದಾಧರನಾದ ದೇವನನ್ನು ತಪಸ್ಸಿನಿಂದ ತೃಪ್ತಿಗೊಳಿಸಿ ಪರಮಸಿದ್ಧಿಯನ್ನು ಪಡೆದಿದ್ದೀಯೆ. ನಂದಿಯ ಆ ಮಾತನ್ನು ಕೇಳಿ ಬಹು ಸಂತೋಷಗೊಂಡ ಮುಖವುಳ್ಳ ಆ ಮುನಿಯು ಆಶ್ಚರ್ಯಪಟ್ಟು ಹೀಗೆ ಹೇಳಿದನು. ತಪಸ್ಸಿಗೆ ಫಲ ಉಂಟಾಗಿದ್ದರೆ ಹೇಗೆ ಈಗಲೂ ಆ ಹರಿಯು ನನ್ನ ಕಣ್ಣಿಗೆ ಕಾಣಿಸದಿರುವನು? ಆತನನ್ನು ಸಂದರ್ಶಿಸುವವರೆಗೂ ತಪಸ್ಸು ನಿಲ್ಲುವುದಿಲ್ಲ. ಅಚ್ಯುತನ ದರ್ಶನವಾಗುವವರೆಗೂ ನಾನು ಇಲ್ಲೇ ಇರುವೆನು. ಮಗುವೇ ನಂದಿ, ನೀನು ಯೋಗಶಕ್ತಿಯಿಂದ ಬೇಗನೆ ಮಧುರೆಗೆ ಹೋಗು.
ಅಲ್ಲಿ ನನ್ನ ಪವಿತ್ರವಾದ ಆಶ್ರಮದಲ್ಲಿರುವ ಧನವನ್ನು ಗೋವುಗಳ ಗುಂಪನ್ನು ಆಮುಷ್ಯಾಯಣನೊಡನೆ ಬೇಗನೆ ಬರಮಾಡು. ನಂದಿಯು ಅವನ ಅಪ್ಪಣೆಯನ್ನು ಪಡೆದು ಬಳಿಕ ತ್ವರೆಯಿಂದ ಹೊರಟು ಮಧುರೆಗೆ ಹೋಗಿ ಆ ಸಾಲಂಕಾಯನ ಮುನಿಯ ಆಶ್ರಮವನ್ನು ನೋಡಿ ಅಲ್ಲಿ ಆಮುಷ್ಯಾಯಣನನ್ನು ಕಂಡು ಅವನ ಹೆಸರನ್ನು ಕೇಳಿ ಅವನನ್ನು ಮನೆಯಲ್ಲೂ ಧನದಲ್ಲೂ ಗೋಸಮೂಹದಲ್ಲೂ ಕುಶಲವನ್ನು ಕೇಳಿದನು. ಆಮುಷ್ಯಾಯಣನೆಂಬ ಹೆಸರುಳ್ಳ ಸಾಲಂಕಾಯನನ ಮುನಿಶಿಷ್ಯನು, ಸಾಧುವೇ, ನನ್ನ ಗುರುವಿನ ಮಹಿಮೆಯಿಂದ ಇಲ್ಲಿ ಎಲ್ಲರಿಗೂ ಕುಶಲವೇ ಆಗಿದೆ. ನನ್ನ ಗುರುವಿನ ಕ್ಷೇಮವನ್ನು ಹೇಳು. ಆ ತಪೋಧನನು ಎಲ್ಲಿರುವನು? ನೀನು ಎಲ್ಲಿಂದ ಬಂದೆ? ಇಲ್ಲಿ ಬಂದುದೇತಕ್ಕೆ? ಇದೆಲ್ಲವನ್ನೂ ನನಗೆ ವಿವರವಾಗಿ ಹೇಳು, ಅರ್ಘ್ಯವನ್ನು ಸ್ವೀಕರಿಸು ಎಂದನು. ಹಾಗೆ ಹೇಳಿಸಿಕೊಂಡ ಆ ನಂದಿಯು ಅರ್ಘ್ಯವನ್ನು ಸ್ವೀಕರಿಸಿ ವಿಶ್ರಮಿಸಿಕೊಂಡು ಬಳಿಕ ಗುರುವಿನ ವೃತ್ತಾಂತವನ್ನು, ತಾನು ಮಧುರೆಗೆ ಬಂದುದಕ್ಕೆ ಕಾರಣವನ್ನು ಹೇಳಿದನು. ಬಳಿಕ ಆಮುಷ್ಯಾಯಣನೊಡನೆ ಆ ಗೋವುಗಳನ್ನು ಧನವನ್ನು ತೆಗೆದುಕೊಂಡು ಹೊರಟು ಕೆಲವು ದಿನಗಳಲ್ಲೇ ಗಂಡಕೀ ನದಿಯ ತೀರಕ್ಕೆ ಬಂದನು. ಮೆಲ್ಲಗೆ ಗಂಡಕಿಯನ್ನು ದಾಟಿ ಬಳಿಕ ತ್ರಿವೇಣಿಯನ್ನು ಸೇರಿ ಸಂತೋಷಗೊಂಡನು. ತಪಸ್ವಿಗಳ ನಿಯಮಾರ್ಥವಾಗಿ ದೇವತೆಗಳ ಪ್ರಭಾವದಿಂದ ಉದಿಸಿದ ದೇವಿಕೆ ಎಂಬ ಶುಭ ನದಿಯು ಗಂಡಕಿಯೊಡನೆ ಸೇರುತ್ತದೆ. ಪುಲಸ್ತ್ಯ ಪುಲಹರ ಆಶ್ರಮಕ್ಕಿಂತ ಪಶ್ಚಿಮದಲ್ಲಿ ಪ್ರವಹಿಸುವ ಆ ದೇವಿಕೆಯು ಗಂಡಕಿಯೊಡನೆ ಸೇರಿದುದರಿಂದಲೇ ಗಂಡಕಿ ತ್ರಿವೇಣಿ ಎಂಬುದಾಯಿತು. ಬಯಸತಕ್ಕುದಾದ ಆ ಮಹಾತೀರ್ಥವು ಪಿತೃದೇವತೆಗಳಿಗೆ ಅತಿ ಪ್ರಿಯವಾದುದು. ದೇವಿ, ಅಲ್ಲಿರುವ ತ್ರಿಜಲೇಶ್ವರನೆಂಬ ಹೆಸರಿನ ಮಹಾಲಿಂಗವು ದರ್ಶನದಿಂದಲೇ ಪಾಪನಾಶಕವೂ ಭುಕ್ತಿ ಮುಕ್ತಿಪ್ರದವೂ ಆಗಿದೆ. ಭೂದೇವಿಯು ಕೇಳುತ್ತಾಳೆ, ಪ್ರಯಾಗ ಕ್ಷೇತ್ರದಲ್ಲಿ ಯಾವುದು ತ್ರಿವೇಣಿಯೆಂದು ಪ್ರಸಿದ್ಧವೋ, ಎಲ್ಲಿರುವ ಮಹೇಶ್ವರನು ಶೂಲಟಂಕನೆಂದು ಸೋಮೇಶ್ವರನೆಂದು ಪ್ರಸಿದ್ಧನೋ, ಎಲ್ಲಿ ವೇಣೀ ಮಾಧವನೆಂಬ ಹೆಸರಿನಿಂದ Vishnu ವು ತಾನು ನೆಲೆಸಿರುವನು, ಗಂಗೆಯೂ ಯಮುನೆಯೂ ಸರಸ್ವತಿಯೆಂಬ ಬೇರೊಂದು ನದಿಯೂ ಎಲ್ಲಿ ಸೇರುವವೋ ಅಲ್ಲಿ ಸರ್ವದೇವತೆಗಳ, ಋಷಿಗಳ, ಸರೋವರಗಳ ಮತ್ತು ಇತರ ಎಲ್ಲ ತೀರ್ಥಗಳ ಸಂಗಮವೆಂದು ನಾನು ಕೇಳಿರುವೆನು. ಅಲ್ಲಿ ಸ್ನಾನ ಮಾಡುವವರು ಸ್ವರ್ಗವನ್ನು ಸೇರುವರು, ಮೃತರಾದವರು ಮುಕ್ತಿಯನ್ನು ಪಡೆಯುವರು. ಕೇಶವಪ್ರಿಯವಾದ ಆ ತೀರ್ಥವು ತೀರ್ಥರಾಜನೆಂದು ಪ್ರಸಿದ್ಧವಾಗಿದೆ. ಅದೇ ತ್ರಿವೇಣಿಯೆಂದು ಪ್ರಖ್ಯಾತವಾಗಿದೆ. ಗಂಡಕಿಯಲ್ಲಿ ತ್ರಿವೇಣಿಯೆಂದು ಇದೇನು ಅಪೂರ್ವವಾದುದನ್ನು ನೀನು ಹೇಳುತ್ತೀಯೇ? Vishnu ವೇ, ನೀನು ಅತಿ ರಹಸ್ಯವಾದ ಇದನ್ನು ಹೇಳಿದ್ದೀಯೇ, ಸಂದೇಹವಿಲ್ಲ. ಪೂಜ್ಯನೇ, ದಯಾನಿಧಿ, ಲೋಕಹಿತೇಚ್ಛೆಯಿಂದಲೂ ನನ್ನಲ್ಲಿ ದಯೆಯ ಬುದ್ಧಿಯಿಂದಲೂ ಗಂಡಕಿಯು ಹೇಗೆ ತ್ರಿವೇಣಿ ಎಂಬುದನ್ನು ವಿವರವಾಗಿ ಹೇಳು, ಕೃಪೆ ಮಾಡು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ನಿನಗೆ ಮಂಗಳವಾಗಲಿ. ನೀನು ತಿಳಿಯಲಿಚ್ಛಿಸುವ ಈ ರಹಸ್ಯವನ್ನು ಕೇಳು. ಈ ವಿಚಾರದಲ್ಲಿ ಹಿಂದೆ ನಡೆದ ಶುಭವಾದ ಕಥೆಯನ್ನು ನಿನಗೆ ಹೇಳುತ್ತೇನೆ. ಪೂರ್ವದಲ್ಲಿ Vishnu ವು ಲೋಕಗಳ ಹಿತಕ್ಕಾಗಿ ದೇವತೆಗಳ ಗುಂಪಿನಿಂದ ಸೇವಿತನಾಗಿ ರಮ್ಯವಾಗಿರುವ ಹಿಮಾಲಯಗಿರಿಯಲ್ಲಿ ತಪಸ್ಸನ್ನು ಮಾಡುತ್ತಿದ್ದನು. ಬಹುಕಾಲವು ಕಳೆಯಲಾಗಿ ತಪಸ್ಸನ್ನು ಮಾಡುತ್ತಿದ್ದ ಆ Vishnu ವಿನ ಕೆನ್ನೆಗಳಲ್ಲಿ ತಪೋಜ್ವಾಲೆಯಿಂದ ಬೆವರು ನೀರಿನ ಪ್ರವಾಹ ಉಂಟಾಯಿತು. ಅದರಿಂದ ಲೋಕಗಳ ಪಾಪವನ್ನು ಪರಿಹರಿಸುವ ಗಂಡಕಿಯೆಂಬ ದಿವ್ಯ ನದಿಯು ಉದಿಸಿತು. ಅಲ್ಲದೆ Vishnu ವಿನಿಂದ ತೀವ್ರವಾದ ತೇಜಸ್ಸು ಉಂಟಾಯಿತು. ಅದರಿಂದ ಲೋಕಗಳು, ಚರಾಚರಗಳು, ಮಹರ್ಲೋಕಾದಿಗಳು ಆಶ್ಚರ್ಯಗೊಂಡು ಅದರ ಪ್ರಭಾವವನ್ನು ತಿಳಿಯಲು ಬಯಸಿ ಎಲ್ಲ ಕಡೆಗಳಲ್ಲೂ ಅಲೆದು ಹೇಗೂ ತಿಳಿಯಲಾರದೆ ಹೋದರು. ಬಳಿಕ ದೇವತೆಗಳೆಲ್ಲರೂ ಕುತೂಹಲವುಳ್ಳವರಾಗಿ ಬ್ರಹ್ಮನ ಹತ್ತಿರ ಹೋಗಿ ಅವನಿಗೆ ಮತ್ತೆ ಮತ್ತೆ ವಂದಿಸಿ ಆ ತೇಜಸ್ಸಿಗೆ ಕಾರಣವನ್ನು ಕೇಳಿದರು. Vishnu ಮಾಯೆಯಿಂದ ಮೋಹಿತನಾದ ಬ್ರಹ್ಮನು ಕಾರಣವನ್ನು ತಿಳಿಯಲಾರದೇ ಇದ್ದನು. ಬಳಿಕ ಬ್ರಹ್ಮನು ದೇವತೆಗಳೊಡನೆ ಈಶ್ವರನ ಸಮೀಪದಲ್ಲಿ ಹೋದನು.
ದೇವತೆಗಳೊಡನೆ ತನ್ನ ಹತ್ತಿರಕ್ಕೆ ಬಂದ ಬ್ರಹ್ಮನನ್ನು ನೋಡಿ ಆ ಮಹಾದೇವನು ಬ್ರಹ್ಮನು ಬಂದುದಕ್ಕೆ ಕಾರಣವನ್ನು ಕೇಳಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 144ನೆಯ ಅಧ್ಯಾಯದ ಚತುರ್ಥಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.